ಹ್ಮ್.
ನನ್ನ ತಂಗಿಯ ಮಗ ಅಭಿಜ್ಞ ಸಿ ಇ ಟಿ ಎಕ್ಸಾಮಿಗೋಸ್ಕರ ಶಿವಮೊಗ್ಗದ ಆದಿಚುಂಚನಗಿರಿ ಪಿ ಯು ಕಾಲೇಜಿಗೆ ನಿನ್ನೆ ಹೋಗಿದ್ದ. ಅಲ್ಲಿ ಚೆಕ್ ಮಾಡ್ಬೇಕಾದ್ರೆ ಗೇಟಲ್ಲಿ ಇವನು ಟೀ ಶರ್ಟ್ ಪಕ್ಕ ಇದ್ರಲ್ಲಿ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಅವ್ರು ಜನಿವಾರ ತೆಕ್ಕೊಂಡು ಒಳಗೆ ಬರಬೇಕು, ಇಲ್ದರೆ ಎಂಟ್ರಿ ಇಲ್ಲ ಅಂತ ಹೇಳ್ಯಾರೆ. ಅವನೇನು ಮಾಡ್ಯಾನ, ಯಾವ ಕಾರಣಕ್ಕೂ ನಾನು ಜನಿವಾರ ತೆಗಿಯಲ್ಲ, ಹಾಗಿದ್ರೆ ನಾನು ಎಕ್ಸಾಮಿಗೆ ಬರೆಯಲ್ಲೇ ಹೊರತು ಜನಿವಾರ ತೆಗಿಯಲ್ಲ ಅಂತ ಅವನು ಸ್ಪಷ್ಟವಾಗಿ ಹೇಳ್ಯಾನೆ. ಕಾಲು ಗಂಟೆ ಅವನಲ್ಲಿ ಕೂತರಿಸಿ ಯಾಕೆ ಜನಿವಾರ ತೆಗಿಯಲ್ಲ ಅಂತ ಗ್ಯಾರಂಟಿ ಆದಮೇಲೆ ಅವನು ಒಳಗೆ ಕರೆದು ಅವನ ಕೈಲಿರ್ತಕ್ಕಂಥ ಕಾಶಿದಾರನ್ನು ತೆಗೆಸಿ ಅದನ್ನು ಡಸ್ಟ್ಬಿನ್ನಿಗೆ ಹಾಕಿ ಅಲ್ಲಿಂದ ಅವನು ಒಳಗೆ ಕಳಿಸ್ಯಾರೆ. ಎಕ್ಸಾಮಿಗೆ ಪರೀಕ್ಷೆ ಬರುತ್ತೆ. ಇನ್ನೂ ಇಬ್ಬರು ಹುಡುಗರಿಗೆ ಈ ರೀತಿ ಆಗಿದೆ, ಜನಿವಾರ ತೆಗೆಸಿ ಬ ಬರ್ಲಿಕ್ಕೆ ಕೂರ್ಸ್ಯಾರೆ ಅಂಥೇಳಿ ನನಗೆ ಮಾಹಿತಿ ಬಂದಿದೆ. ಸರ್ಕಾರ ಬ್ರಾಹ್ಮಣರೊಂದೇ ಅಲ್ಲದೆ ಗೌಡ ಸಾರಸ್ವತರು, ಕ್ಷತ್ರಿಯರು, ಆಚಾರ್ಯರು, ಸೊನ್ನೆಗಾರರು, ಹೀಗೆ ತುಂಬ ಜಾತಿ ವಿದ್ಯಾರ್ಥಿಗಳು ಜನಿವಾರಗಳನ್ನ ಹಾಕೊಂಡ್ಬಂದಿರ್ತಾರೆ. ಸರ್ಕಾರದ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಈ ಇದ್ರ ಬಗ್ಗೆ ಕ್ರಮ ಕೈಗೊಂಡು ವಿದ್ಯಾರ್ಥಿಗಳ ರಕ್ಷಣೆ ಕೊಡಬೇಕಂದು ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೇನೆ.
ಇದು ಭಾವನೆ ಹಾಳಾಗುತ್ತೆ.
ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ತದೆ. ಆಮೇಲೆ ಭಾವನೆಗಳಿಗೆ ಧಕ್ಕೆ ಆದಾಗ ಏನಾಗ್ತದೆ, ವಿದ್ಯಾರ್ಥಿಗಳ ಪರೀಕ್ಷೆ ಫಲಿತಾಂಶದ ಮೇಲೆ ಅದು ಖಂಡಿತ ಗಮನ ಬರ್ತದೆ, ಅದ್ರದ್ದು ಅದ್ರ ಮೇಲೂ ಅದು ಪರಿಣಾಮ ಬೀರ್ತದೆ. ಆದ್ರೆ ಸರ್ಕಾರ ಇದನ್ನೆಲ್ಲ ಗಮನಿಸಿ ನಮಗೆಲ್ಲ ನ್ಯಾಯ ಕೊಡಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀನಿ.